ಈ ನವಲಗುಂದದಲ್ಲಿ ಆ ಊರಿನಲ್ಲಿ ಸುಮಾರು ಓಣಿಗಳು ಇದ್ದು, ಅದರಲ್ಲಿ ಒಂದು ಓಣಿ ತುಂಬಾ ಭಯಂಕರವಾದ ಓಣಿ. ಆ ಓಣಿಯ ಹೆಸರೇ ಮಂಜುನಾಥ ನಗರ. ಆ ಮಂಜುನಾಥ ನಗರದ ಒಬ್ಬ ಭಯಂಕರವಾದ ರಾಕ್ಷಸ. ಆ ರಾಕ್ಷಸನ ಕತೆ.
ಮರೆಯಲಾರೆ. ಮರೆಯಲಾರೆ. ಯಾಕೆ? ಯಾಕೆ ಇವತ್ತು ಹೋಗಿಲ್ಲ ಕೆಲ್ಸಕ್ಕ?
ಏ ಇಲ್ಲ, ಕೆಲಸ ಇಲ್ಲ, ಅದರ ಸಂಬಂಧ ನಿನ್ಗ ಫೋನ್ ಮಾಡಿದ್ದೆ. ನೀನ್ ಯಾಕ ಕಾರ್ ಗಾಡಿ ಓಡ್ಸಾಕ್ ಹೋಗಿಲ್ಲ ಇವತ್ತ?
ಗಾಡಿ ಸರ್ವಿಸ್ ಬಿಟ್ಟೆನೋಪ ಇವತ್ತ.
ಓಹೋ.
ಆತನ್ ಟೀ ಕುಡಿಯೋದ?
ಹಾ, ಬಾ ಹೋಗೋಣ ಬಾ.
ಎಲ್ಲಿಗೆ?
ಮನೆಗೆ.
ಮನೆಗೆ?
ಹ್ಮ್.
ಆಮೇಲೆ ಹೋಗೋಣ ಅಂತ ಬಾ ಅಲ್ಲಿ, ಗಾಡಿ ಅಂತ ಹೋಗ್ರಂ ಬಾ ಅಲ್ಲಿ.
ಬಾ.
ಗಾಡಿ ಗ್ಯಾರೇಜ್ ಮಾಡಲ್ಲ ಇರೋದು. ಆ ಓ, ಗಾಡಿ ಇಲ್ಲೇ ಐತಲ್ಲೋ ಮಾರ. ಮಿಸ್ತ್ರಿ ಬಾ ಲೇ ಮಂತೆ ಬಾ. ಏನ್ ಮಿಸ್ತ್ರಿ, ನನ್ನ ಗಾಡಿ ಕೆಲಸ ಏನ್ ಮಾಡ್ಯಾರಲ್ಲ?
ನಿನ್ನ ಗಾಡಿ ಖರ್ಚು 50,000 ಬರತ್ ನೋಡಪ್ಪ.
ಅಯ್ಯೋ ಗೋ ಮಾರ.
ನೋಡ್ ಮಂತ, ನಿನ್ ಗಾಡಿ ಕೆಲಸ ಬಾಳ ಐತಿ, ಅಮೌಂಟ್ ರೆಡಿ ಮಾಡ.
ಗಾಡಿ ಮಾಡು ಮಾಡು ಅಮೌಂಟ್ 5,000 ಕೊಡ್ತೇನೆ, ಮಾಡ್ಬಿಡು ಗಾಡಿ.
ಆಗಲ್ಲ.
ಮತ್ತೆ 50,000 ಕೊಡ್ಲಿ.
ನನ್ ಕೆಲಸ ನಿನ್ ಗೊತ್ತೇ ಐತಲ್ಲ.
ಏನಾರ ಮಾಡಿ ರೊಕ್ಕದಾರ ಕೊಡಿಸ್ತೀನಿ.
ಒಂದ್ ಓಣಿಗೆ ಹೋಗೋಣ.
ಹಾ.
ಅಲ್ಲಿ ಕೊಡಿಸ್ತೀನಿ.
ಹಾ.
ಅದ್ರ ಬಡ್ಡಿ ಆಗತ್ತೆ.
ಬಡ್ಡಿ ಆಗುತ್ತಾ?
ಹಾ.
ಎಷ್ಟು ಬಡ್ಡಿ?
5%.
5% ಇದೆ?
ಹೌದು.
ಬಾ ಹೋಗೋಣ ಬಾ.
ಬಾ ಆತ ಹೋಗೋಣ.
ಏ, ಯಾರು ನೀವು ಇಲ್ಲಿ ಯಾಕೊಂಟ್ರಿ?
ರೊಕ್ಕ ಬೇಕಾಗಿದ್ದ.
ತಡಿ, ಹೋಗುವಂತ ಕೇಳ್ಕೊಂಡ್ ಬರ್ತೇನಿ.
ಏನು ಮರ ಕೇಳ್ಕೊಂಬರಕ್ ಹೊಂಟಾನ.
ಅಣ್ಣ, ನಿನ್ ಕೇಳ್ಕೊಂಡ್ ಒಂದಿಬ್ರು ಯಾರ ಬಂದಾರ.
ಬಾ ಅಂತೇಳು.
ಆಯ್ತ, ಹೋರ್ರಿ, ಕರೆಯತಾರ ನೋಡು.
ಬೇಕಾಗಿದ್ದು. ಎಷ್ಟ? 50,000 ಬೇಕಾಗಿದ್ದ. ಸುಮ್ ಸುಮ್ನೆ ರೊಕ್ಕ ಕೊಡಲ್ಲ, ಏನಾದ್ರು ತಂದ್ರೆ ಕೊಡ್ತೇನೆ ರೊಕ್ಕ.
ಏನ್ ತರ್ಬೇಕಣ್ಣ?
ಗಾಡಿ RC card, documents ಏನಾದ್ರು ಇದ್ರೆ ತಂದ್ರೆ ದುಡ್ಡು ಕೊಡ್ತೇನೆ.
ತಡಿಪ, ಗಾಡಿ RC card ತರ್ತೇನೆ.
ಓಕೆ.
ತಗೋಣ RC card.
Okay, paper ಮೇಲೆ ಸಹಿ ಮಾಡ್ಸಂಬ ಅವ್ರ ಹತ್ರ.
ಆಯ್ತಣ್ಣ. ತೋ ಅಣ್ಣ ನೋಡ, ಸಹಿ ಮಾಡಿ ಕೊಡು.
ಎಲ್ಲೆಲ್ಲಿ ಸಹಿ ಮಾಡ್ಬೇಕು ಮರ? ಎಲ್ಲೆಲ್ಲಿ ಸಹಿ ಮಾಡ್ಬೇಕ?
ಇನ್ನೊಂದು.
ಹಾ.
ಇನ್ನೊಂದು.
ಆಯ್ತು.
ಅಣ್ಣ, ಪೇಪರ್ಸ್ ಮ್ಯಾಗ ಸಹಿ ಮಾಡ್ಸ ನೋಡಣ್ಣ.
ಓಕೆ, ಕ್ಯಾಶ್ ಕೊಟ್ಬಿಡು.
ಅಣ್ಣ, ಕ್ಯಾಶ್ ಇಲ್ಲ ಅಣ್ಣ, ಫೋನ್ ಪೇದಾಗ ಅದಾವ.
ಓಕೆ, ವೇಟ್ ಮಾಡು. ಸರಿ, ಅವ್ರಿಗೆ 50,000 ಫೋನ್ ಪೇ ಹಾಕ್ಬಿಡು.
ಓಕೆ, ಹಾಕಿದೆ ನೋಡೋಣ.
ಸರಿ, ಅವು ಹುಡುಗರನ್ನ ಕರ್ಕೊಂಬ.
ಸರಿ ಅಣ್ಣ. ಬಾಯಿಲ್ಲ ಅಣ್ಣ, ಕರೆ ಆತಣ್ಣ.
5% ಇಂಟ್ರೆಸ್ಟ್ ನಮ್ಮ ಹತ್ರ. ತಿಂಗಳ ತಿಂಗಳ ಇಂಟ್ರೆಸ್ಟ್ ಕರೆಕ್ಟಾಗಿ ಕಟ್ಕೊಂತ ಹೋಗ್ಬೇಕು. ಒಂದ್ ತಿಂಗಳ 2 ತಿಂಗಳ ಅಡ್ಜಸ್ಟ್ಮೆಂಟ್, ಮೂರನೇ ತಿಂಗಳು ಏನು ಕಟ್ಟಲಿಲ್ಲ ಅಂದ್ರೆ ನಮ್ಮ ಹುಡುಗರು ನಿಮ್ ಗಾಡಿ ಹತ್ರ ಇರ್ತವೆ, ಹುಷಾರ್.
ತೋ ಮಿಸ್ತ್ರಿ, ಒಂದ್ 50,000. ನಾಳೆ ನಾನು ಗಾಡಿ ಕೊಡ್ಬೇಕ, ಲಗುನ ರೆಡಿ ಆಗ್ಬೇಕ.
ಹ್ಞೂ, ನಾಳೆ ಬಾ, ನಿನ್ ಗಾಡಿ ತಗೊಂಡ್ ಹೋಗ.
ಅಲ್ಲೇ ಐತಲ್ಲ, ಅದಕ್ಕೆ ಬಾರ್ ಕೊಡ್ನ?
ಹಾ, ಹೌದು.
ಆಯ್ತು. ತೋ ಮಿಸ್ತ್ರಿ, 50,000 ಪಂಪೆ ಮಾಡ್ಯ ನೋಡ.
ಹ್ಮ್, ಆತ.